ಹಾಗಾದ್ರೆ forty percent commission ಆರೋಪದಲ್ಲಿ ಬಿಜೆಪಿಗೆ ಕ್ಲೀನ್ ಚಿಟ್ ಸಿಕ್ತಾ? ಆರೋಪ ಸಾಬೀತು ಪಡಿಸೋದಕ್ಕೆ ಬಲವಾದ ಸಾಕ್ಷ್ಯ ಇಲ್ಲ ಅಂತ ಆಯೋಗ ತನಿಖಾ ವರದಿಯಲ್ಲಿ ಹೇಳಿದೆಯಾ? forty percent commission ಆರೋಪದಲ್ಲಿ ಬಿಜೆಪಿಗೆ ಕ್ಲೀನ್ ಚಿಟ್, ಆರೋಪ ಸಾಬೀತುಪಡಿಸೋದಕ್ಕೆ ಬಲವಾದ ಸಾಕ್ಷ್ಯ ಇಲ್ಲ ಅಂತ ಆಯೋಗ ಹೇಳಿದೆ. ತನಿಖಾ ವರದಿಯಲ್ಲಿ ಸಾಕ್ಷ್ಯ ಇಲ್ಲ ಅಂತ ನಾಗಮೋಹನ್ ದಾಸ್ ಹೇಳಿದ್ದಾರೆ. ನಾಗಮೋಹನ್ ದಾಸ್ ಆಯೋಗದ ವರದಿ ಹೇಳ್ತಾ ಇದೆ. ಹಾಗಾದ್ರೆ ಬಿಜೆಪಿಗೆ clean chit. Forty percent commission, pay C M ಹೀಗೆ ಅಭಿಯಾನದ ಮೇಲೆ ಅಭಿಯಾನ ಮಾಡಿತ್ತು ಕಾಂಗ್ರೆಸ್. ಅದರ ಪ್ರತಿಫಲ ಅವರಿಗೆ ವಿಧಾನಸಭಾ ಎಲೆಕ್ಷನ್ ನಲ್ಲೂ ಬಂದಿತ್ತು. ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಆಗೊಮ್ಮೆ ಈಗೊಮ್ಮೆ forty percent ಆರೋಪದ ಕುರಿತಾಗಿ ತನಿಖೆ ಮತ್ತು ಕ್ರಮದ ಬಗ್ಗೆ ಕಾಂಗ್ರೆಸ್ ನಾಯಕರು ಮೇಲಿಂದ ಮೇಲೆ ಹೇಳಿಕೆಗಳನ್ನ ಕೊಡ್ತಾ ಇದ್ರು. ಕಳೆದ ತಿಂಗಳ ಹನ್ನೆರಡನೇ ತಾರೀಕು, ಮಾರ್ಚ್ ಹನ್ನೆರಡನೇ ತಾರೀಕು ನಾಗಮೋಹನ್ ದಾಸ್ ಆಯೋಗದ ವರದಿ ಸಲ್ಲಿಕೆಯಾಗಿದೆ ಸಿದ್ದರಾಮಯ್ಯ ಅವರಿಗೆ. ಗುತ್ತಿಗೆದಾರರು ಕೊಟ್ಟ ದಾಖಲೆ ಕಮಿಷನ್ ಆರೋಪಕ್ಕೆ ಪೂರಕ ಆಗಿಲ್ಲ, forty percent commission ಆರೋಪ ಸಾಬೀತಿಗೆ ಸಾಕ್ಷ್ಯಗಳಿಲ್ಲ ಅಂತ ವರದಿಯಲ್ಲಿ ಹೇಳಲಾಗಿದೆಯಂತೆ. ಗುತ್ತಿಗೆದಾರರ ಆರೋಪಗಳಿಗೆ ಯಾವುದೇ ಪುರಾವೆ ದಾಖಲೆಗಳು ಇಲ್ಲ. ಗುತ್ತಿಗೆದಾರರು ಕೊಟ್ಟ ದಾಖಲೆ ಕಮಿಷನ್ ಆರೋಪಕ್ಕೆ ಪೂರಕವಾಗಿಲ್ಲ. Forty percent commission ಆರೋಪದ ಕುರಿತಾಗಿ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲ, ಯಾವುದೇ ಪುರಾವೆ ಇಲ್ಲ, ದಾಖಲೆಗಳು ಇಲ್ಲ ಅಂತ ಆ ವರದಿಯಲ್ಲಿ ಹೇಳಲಾಗಿದೆ. ಇದರಿಂದಾಗಿ ಕಾಂಗ್ರೆಸ್ ನಾಯಕರಿಗೆ ಅತಿ ದೊಡ್ಡ ಶಾಕ್ ಇದು. Forty percent commission ಆರೋಪಕ್ಕೆ ಸೂಕ್ತ ದಾಖಲೆಗಳಿಲ್ಲ ಅನ್ನೋದು ವರದಿಯಲ್ಲಿ ಗೊತ್ತಾಗಿದೆ. ಗುತ್ತಿಗೆದಾರರ ಆರೋಪಗಳಿಗೆ ಯಾವುದೇ ಪುರಾವೆ ದಾಖಲೆಗಳು ಇಲ್ಲ. ಗುತ್ತಿಗೆದಾರರು ಕೊಟ್ಟ ದಾಖಲೆ ಕಮಿಷನ್ ಆರೋಪಕ್ಕೆ ಪೂರಕ ಆಗಿಲ್ಲ. Forty percent commission ಆರೋಪ ಸಾಬೀತಿಗೆ ಸಾಕ್ಷ್ಯಗಳಿಲ್ಲ ಅಂತ ವರದಿಯಲ್ಲಿ ಹೇಳಿದ್ದಾರೆ. ಸಾಕ್ಷ್ಯಗಳಿಲ್ಲ. Forty percent commission ಆರೋಪಕ್ಕೆ ದಾಖಲೆ ಕೊಟ್ಟಿಲ್ಲ ಗುತ್ತಿಗೆದಾರರ ಸಂಘ. ಬಹಿರಂಗ ಆರೋಪ ಮಾಡಿ ತನಿಖಾ ಆಯೋಗಕ್ಕೆ ದಾಖಲೆಯನ್ನ ಕೊಟ್ಟಿಲ್ಲ. ಗುತ್ತಿಗೆದಾರರು ಕೊಟ್ಟ ದಾಖಲೆಗಳಲ್ಲಿ forty percent commission ಪ್ರಸ್ತಾಪ ಇಲ್ಲ. ಆರೋಪಗಳೆಲ್ಲ ನೂರಕ್ಕೆ ನೂರು ಸತ್ಯವಾಗದೇ ಇರಬಹುದು. ಆರೋಪಗಳೆಲ್ಲ ನೂರಕ್ಕೆ ನೂರು ಸತ್ಯವಾಗದೇ ಇರಬಹುದು. ನಲವತ್ತು ಪರ್ಸೆಂಟ್ ಆರೋಪದಲ್ಲಿ ಸ್ವಲ್ಪ ಸತ್ಯಾಂಶ ಅಲ್ಲಗಳೆಯುವಂತಿಲ್ಲ. ನೂರರಷ್ಟು ಸತ್ಯ ಅಲ್ಲ, ನೂರರಷ್ಟು ಸತ್ಯ ಅಲ್ಲ, ಸ್ವಲ್ಪ ಸತ್ಯಾಂಶ ಇದೆ ಅಂತ ತನಿಖಾ ಆಯೋಗ ತನ್ನ ವರದಿಯಲ್ಲಿ ಹೇಳ್ತಾ ಇದೆ.
ಹಿಂದಿಗೂ ಕೂಡ ಬಿಜೆಪಿ ನಾಯಕರನ್ನ ಕಾಂಗ್ರೆಸ್ ನಾಯಕರು ಫಾರ್ಟಿ ಪರ್ಸೆಂಟ್ ಅಂತ ಅಣಕಿಸಿದ್ದನ್ನ ಬಹಳಷ್ಟು ಬಾರಿ ನೀವು ನೋಡಿದ್ದೀರಾ. ನೂರರಷ್ಟು ಸತ್ಯ ಇಲ್ಲ, ಸ್ವಲ್ಪ ಸತ್ಯಾಂಶ ಇರಬಹುದು ಅಂತ ಹೇಳ್ತಿದ್ದಾರೆ. ಆರೋಪಗಳೆಲ್ಲ ನೂರಕ್ಕೆ ನೂರು ಸತ್ಯವಾಗದೇ ಇರಬಹುದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.